ಫ್ರೆಂಡ್ಸ್, ನಾವು ಮೈಸೂರಿಗೆ ಬಂದು ಯಾಕಂದರೆ ನನ್ನ ಮಗಳಿಗೆ ಹುಷಾರಿಲ್ಲ. ಜ್ಯೂಸು ಚಾಕ್ಲೇಟ್ ಎಲ್ಲ ಕೂ ತಿಂದು ಅವಳಿಗೆ ಕೆಮ್ಮಲು ಶೀತ ಆಗಿದೆ. ಅದಕ್ಕೆ ಮೈಸೂರಿಗೆ ಬಂದಿದ್ದೀವಿ. ತೋರಿಸ್ತೋ ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಗುಡಿ ಹಾಯ್ ಕರ್ ಗುಡಿ ನೋಡಿ ಇಲ್ಲಿ ಚಾಕ್ಲೇಟ್ ಬೇಕು, ಮೆಡಿಕಲ್ ಸಿರಪ್ ತರಕ್ಕೆ ಹೋದರೆ ಚಾಕ್ಲೇಟ್ ಬೇಕು ಅಂತ ಮತ್ತೆ ಚಾಕ್ಲೇಟ್ ತೆಗೆಸ್ಕೊಂಡವಳೆ ನೋಡಿ. ಹೇಳಿದ್ರೆ ಕೇಳ್ತಾ ಇಲ್ಲ. ಅವಳಿಗೆ ಮದ್ದೂರಲ್ಲೇ ಸೆಟ್ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ಮೈಸೂರಿಗೆ ಕರ್ಕೊಬಂದು ಇಲ್ಲೇ ತೋರಿಸ್ತೀನಿ ನಾನು. ರೈಲ್ವೆ ಸ್ಟೇಷನ್ ಹಿಂದ್ಗಡೆ ಬಾಪಟ್ ಡಾಕ್ಟ್ರ್ ಅಂತ ಇದ್ದಾರೆ, ಅವ್ರ ಹತ್ರನೇ ಅವಳಿಗೆ ಸೆಟ್ ಆಗೋದು. ಅದಕ್ಕೆ ಬಂದು ತೋರಿಸ್ಕೊಂಡು ಹೋಗೋದು ಅಂದ್ಬಿಟ್ಟು ಮೂರು ದಿವಸದಿಂದ ಇತ್ತು, ಮೂರು ದಿವಸದಿಂದ ಸಿರಪ್ ಹತ್ತು ಕಡಿಮೆ ಇಲ್ಲ ಅಂದ್ಬಿಟ್ಟು ಬಂದು ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ, ಆಟೋದಲ್ಲಿ ಹೋಗ್ತೀವಿ, ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಕೇಳೋಣ ಎಷ್ಟು ಇಲ್ಲಿ ಅಂತ. ಸಬರ್ ಬಸ್ ಸ್ಟ್ಯಾಂಡ್ ಎಷ್ಟು? ಫ್ರೆಂಡ್ಸ್, ಇದು ಯುನಾನಿ ಆಸ್ಪತ್ರೆ. ಯುನಾನಿ ಆಸ್ಪತ್ರೆಯಲ್ಲಿ ನಾವು ಅಮ್ಮಂಗೆ ಅಡ್ಮಿಟ್ ಮಾಡ್ಕೊಂಡು ನಾನು ಎರಡು ತಿಂಗಳು ಮೂರು ತಿಂಗಳು ಇದ್ದು ಫ್ರೆಂಡ್ಸ್. ಸರ್ ಇದು ಆಯುರ್ವೇದ ವೈದ್ಯಕೀಯ ಮತ್ತು ಆಸ್ಪತ್ರೆ ಇಲ್ಲಿದ್ದು ಫ್ರೆಂಡ್ಸ್. ನಾನು ಒಂದು ಎರಡು ಎರಡು ತಿಂಗಳು ಇದ್ದು, ನಾನು ನಮ್ಮ ಅಜ್ಜಿ ಹುಷಾರಿಲ್ಲ ಅಂತ. ಫ್ರೆಂಡ್ಸ್, ಬಂದು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಬಸ್ಗಳು ಖಾಲಿನೇ ಇದೆ ಫ್ರೆಂಡ್ಸ್. ನಾವು ಬೆಂಗ್ಳೂರಿಗೆ ಹೋಗೋ ಬಸ್ ನೋಡ್ತಾ ಇದ್ದೀನಿ. ಇದೆಲ್ಲ ಬೆಂಗಳೂರು ಮಂಡ್ಯ ಮದ್ದೂರು ಸ್ಟಾಪ್ ಇಲ್ಲ ಇದು. ಫ್ರೆಂಡ್ಸ್, ನಾನು ನಾಷ್ಟ ಮಾಡಲಿಲ್ಲ ಬೆಳಿಗ್ಗೆ, ಹಾಗೆ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಒಂದು ಗೋಬಿ ತಿನ್ಕೊಂಡು ಹೋಗೋದು ಅಂತ ಬಂದೆ.
ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ತುಂಬ ಹಸಿವಾಗ್ತಿತ್ತು, ಅದಕ್ಕೆ ಒಂದು ಪ್ಲೇಟ್ ಕೋಳಿ ತಗೊಂಡು ತಿನ್ಕೊಂಡು. ಬಸ್ ಇರಲಿಲ್ಲ, ಆಮೇಲೆ ಲಾಂಗ್ ಸ್ಟಾಪ್ ಇತ್ತು ಬೆಂಗಳೂರು, ಅದಕ್ಕೆ ಬಸ್ ಇರಲಿಲ್ಲ. ಈಗ ಸಿಕ್ತು ಬಸ್ಸು, ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಇಲ್ಲಿ ನನ್ನ ಮಗಳು ಪಾನಿಪುರಿ ಬೇಕಂತೆ. ಕ್ಯಾ ಹೋನಾ ಪಾನಿಪುರಿ ಕಾ ಹೇ? ಅಲ್ಲಿದೆ ಅಂತೆ ನೋಡಿ.
क्या ज्यादा रोज को बढ़ जा रही।
ನೋಡಮ್ಮಿ ಕಾ. ಫ್ರೆಂಡ್ಸ್ ನೋಡಿ ಇಲ್ಲಿ ಪಾನಿಪುರಿ ಮಾಡ್ತಾ ಇದ್ದಾರೆ ನೋಡಿ, ಇಲ್ಲಿ ಪಾನಿಪುರಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ ಇಲ್ಲಿ ಪಾನಿ.
हमारी मर्जी, हमारे बच्चे
वैसा।
क्या बोला तुम नमस्ते बोली।
क्या दस को दस को तीन की की दे रहा सब।
ಹ್ಞೂ ಇದ್ದಾರೆ ದಾದಿ ಮಿಗ್ದಾರೆ ದಾದಾ ಬಗ್ದಾರೆ ಬೈಡ್ಗ.
पानी डाले को।
ನೋಡಿ ಫ್ರೆಂಡ್ಸ್, ಏನೋ ಬೇಕಂತೆ ಇವನಿಗೆ. ನೋಡಿ ಇಲ್ಲಿ. ಏಯ್, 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 ಏಯ್. ನೋಡಿ ಹೇಗೆ ಓಡ್ತಾ ಇದ್ದಾಳೆ ಇವಳು. ಅಲ್ಲಿ ಮನೇಲಿದ್ರೆ ಒಳಗಡೆ ಇರ್ತೀನಲ್ವಾ, ಚಿಲ್ಕ ಹಾಕಿರ್ತೀನಿ, ಆಚೆ ಬರೋಕ್ಕಾಗಲ್ಲ ಅವಳು. ಆಮೇಲೆ ಅಕ್ಕಪಕ್ಕ ಮಕ್ಕಳಿಲ್ಲ ಫ್ರೆಂಡ್ಸ್, ಅದಕ್ಕೆ ನಮ್ಮ ಅತ್ತೆ ಬೀದಿಲಿ ನೋಡಿ ಬಂದು ಹೆಂಗೆ ಓಡಾಡ್ತಾಳೆ ಇವಳು. ನಾವು ಆರ್ಗಿತಿ ಮನೆಗೆ ಹೋಗು ಅಂದರೆ ಹೋಗಲ್ವಂತೆ, ಇಲ್ಲೇ ಇರ್ತಾಳಂತೆ, ನಮ್ಮ ನಮ್ಮ ಅತ್ತೆ ಮನೇಲೇ ಇರ್ತಾಳಂತೆ. ಇಲ್ಲಿ ಹುಡುಗರು ಇದ್ದಾರಲ್ಲ, ಈಗ ಕುಣಿಬೇಕಲ್ಲ ನೋಡಿ ಇಲ್ಲಿ. ಫ್ರೆಂಡ್ ಫ್ರೆಂಡ್ಸ್ ಹೋಗ್ತಾ ಇದ್ದೀನಿ ನಾನು ಮನೆಗೆ. ಮುಗೀತು ಕೆಲಸ ನಂದು. ಆಸ್ಪತ್ರೆಗೆ ಹೋಗಿ ಬಂದೆ. ನಮ್ಮ ಅತ್ತೆ ಮನೇಲಿದ್ದೆ ಇಷ್ಟೊತ್ತು, ಎಂಟೂವರೆ ಆಯಿತು, ಮನೆಗೆ ಹೋಗಬೇಕು, ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದಿನ ವ್ಲಾಗಲ್ಲಿ ನಾನು ಸಿಗ್ತೀನಿ.